ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿರುವ ಅನೇಕ ದೇವಾನುದೇವತೆಗಳಲ್ಲಿ ಸೃಷ್ಟಿ, ಸ್ಥಿತಿ, ಲಯಕರ್ತರಾದ ತ್ರಿಮೂರ್ತಿಗಳಿಗೆ ಅಗ್ರಪ್ರಾಶಸ್ತ್ಯವಿದೆ. ತ್ರಿಮೂರ್ತಿಗಳು ಮೂರು ಶಕ್ತಿಗಳನ್ನು ಒಗ್ಗೂಡಿಸಿಕೊಂಡು ಈ ಜಗತ್ತನ್ನೇ ನಿಯಂತ್ರಿಸುತ್ತಾರೆ. ಈ ತ್ರಿಮೂರ್ತಿಗಳ ಪೈಕಿ ಪ್ರಪಂಚದ ಲಯಕರ್ತರು ಶಿವಪರಮಾತ್ಮರು. ಶಿವಪರಮಾತ್ಮರನ್ನು ಒಲಿಸಿಕೊಳ್ಳುವುದು ಬಹಳ ಸುಲಭ. ಶಿವಪರಮಾತ್ಮರು ಕರುಣಾಮಯಿ ಮತ್ತು ಸರಳ ಪೂಜನೀಯರು. ಭಗವಾನ್ ಶಿವಪರಮಾತ್ಮರ ಆರಾಧನೆಯಿಂದ ಭಕ್ತರಿಗೆ ಎಲ್ಲ ರೀತಿಯ ದುಃಖಗಳಿಂದ ಮುಕ್ತಿ ದೊರೆಯುತ್ತದೆ. ಹಾಗೆಯೇ ಎಲ್ಲ ಕ್ಷೇತ್ರಗಳಲ್ಲಿಯೂ ಸಹ ಗೆಲುವು ಶತಸಿದ್ಧ. ಶಿವಪರಮಾತ್ಮರು ಮರಣವನ್ನೇ ಗೆದ್ದಿರುವವರು. ಹಾಗಾಗಿ ಶಿವದೇವರನ್ನು ಆರಾಧಿಸುವುದರಿಂದ ಎಂದಿಗೂ ಸಹ ಸಾವಿನ ಭಯವಿರುವುದಿಲ್ಲ. ಅಂದರೆ ಶಿವಪರಮಾತ್ಮರನ್ನು ಪೂಜಿಸುವವರು ಅಕಾಲಿಕ ಮರಣ ಹೊಂದುವುದಿಲ್ಲ. ಶಿವದೇವರನ್ನು ಸಾಮಾನ್ಯವಾಗಿ ನಾವು ಲಿಂಗರೂಪಿಯಾಗಿಯೇ ಪೂಜಿಸುತ್ತೇವೆ. ಹೇಗೆ ಶಂಖಚಕ್ರಗಳು ವಿಷ್ಣು ಪರಮಾತ್ಮರ ಚಿಹ್ನೆಯೋ ಹಾಗೆಯೇ linga ಶಿವಪರಮಾತ್ಮರ ಚಿಹ್ನೆ. ಶಿವಪರಮಾತ್ಮರನ್ನು ಒಲಿಸಿಕೊಳ್ಳಲು ಹಲವಾರು ಮಂತ್ರಗಳು ಮತ್ತು ಶ್ಲೋಕಗಳಿವೆ. ಅವುಗಳಲ್ಲಿ ಲಿಂಗಾಷ್ಟಕ ಸ್ತೋತ್ರ ಬಹಳ ಪ್ರಮುಖವೂ ಮತ್ತು ಪ್ರಭಾವಶಾಲಿಯೂ ಆಗಿದೆ. ಜಗದ್ಗುರುಗಳಾದ ಆದಿಶಂಕರಾಚಾರ್ಯರು ರಚಿಸಿರುವಂತಹ ಲಿಂಗಾಷ್ಟಕ ಸ್ತೋತ್ರ ಭಗವಾನ್ ಶಂಕರರ ಚಿಹ್ನೆಯಾಗಿರುವಂತಹ ಲಿಂಗದ ಶ್ರೇಷ್ಠತೆಯನ್ನು ವೈಭವೀಕರಿಸುತ್ತದೆ. ಹೆಸರೇ ಸೂಚಿಸುವಂತೆ ಈ ಸ್ತೋತ್ರ ಎಂಟು ಶ್ಲೋಕಗಳಿಂದ ಕೂಡಿದ್ದು, ಭಕ್ತಿಯಿಂದ ಲಿಂಗಾಷ್ಟಕ ಸ್ತೋತ್ರವನ್ನು ಭಜಿಸಿದರೆ ಮೋಕ್ಷ ಪ್ರಾಪ್ತಿಯಾಗುತ್ತದೆಂಬ ನಂಬಿಕೆ ಇದೆ. ಇಂತಹ ಪವಿತ್ರ ಮತ್ತು ಪ್ರಭಾವಶಾಲಿಯಾದ ಲಿಂಗಾಷ್ಟಕ ಸ್ತೋತ್ರದ ಅರ್ಥವೇನು? ಈ ಶ್ಲೋಕವನ್ನು ಪಠಣ ಮಾಡುವುದರಿಂದ ನಮಗೆ ದೊರೆಯುವಂತಹ ಪ್ರಯೋಜನಗಳೇನು ಎಂಬಿತ್ಯಾದಿ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ತಿಳಿದುಕೊಳ್ಳೋಣ. ಲಿಂಗಾಷ್ಟಕದ ಅರ್ಥ. ಲಿಂಗಾಷ್ಟಕಂ ಎಂದರೆ ದೇವರ ಸ್ವರೂಪವಾದ ಶಿವಲಿಂಗದ ಅರ್ಚನೆ. ಲಿಂಗಾಷ್ಟಕಂನ ಪ್ರತಿಯೊಂದು ಸಾಲುಗಳೂ ಸಹ ಶಿವಲಿಂಗದ ವೈಭವವನ್ನು ಪ್ರಸ್ತುತಪಡಿಸುತ್ತವೆ. linga ಪೂಜೆ ಮಾಡುವುದರಿಂದ ನಮಗೆ ದೊರೆಯುವ ಶ್ರೇಷ್ಠತೆಯನ್ನು ಲಿಂಗಾಷ್ಟಕಂ ಸಾರಿ ತಿಳಿಸುತ್ತದೆ. ಲಿಂಗಾಷ್ಟಕಂ ಸ್ತೋತ್ರವನ್ನು ಪಠಿಸುತ್ತಾ ಶಿವಲಿಂಗಕ್ಕೆ ಬಿಲ್ವಪತ್ರೆಯನ್ನು ಅರ್ಪಿಸುವುದರಿಂದ ಆ ವ್ಯಕ್ತಿಯು ಶಿವದೇವರ ವಿಶೇಷ ಅನುಗ್ರಹವನ್ನು ಪಡೆದುಕೊಳ್ಳುತ್ತಾನೆ. ಲಿಂಗಾಷ್ಟಕಂನ ಮೊದಲನೆಯ ಶ್ಲೋಕ.
ಬ್ರಹ್ಮ ಮುರಾರಿ ಸುರಾರ್ಚಿತ ಲಿಂಗಂ ನಿರ್ಮಲ ಭಾಷಿತ ಶೋಭಿತ ಲಿಂಗಂ ಜನ್ಮಜ ದುಃಖ ವಿನಾಶಕ ಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ಇದು ಲಿಂಗಾಷ್ಟಕ ಸ್ತೋತ್ರದ ಮೊದಲ ಶ್ಲೋಕ. ಬ್ರಹ್ಮ, ವಿಷ್ಣು ಮತ್ತು ಎಲ್ಲ ದೇವಾನುದೇವತೆಗಳು ಪೂಜಿಸುವಂತಹ ಪರಿಶುದ್ಧವಾಗಿ ಹೊಳೆಯುವ ಮತ್ತು ಜೀವನದ ದುಃಖಗಳನ್ನೆಲ್ಲ ನಾಶಪಡಿಸುವಂತಹ ಚಿರಂತನ ಲಿಂಗಕ್ಕೆ ನಾನು ನಮನಗಳನ್ನು ಸಲ್ಲಿಸುತ್ತೇನೆ ಎಂಬುದೇ ಈ ಶ್ಲೋಕದ ತಾತ್ಪರ್ಯ. ಲಿಂಗಾಷ್ಟಕದ ಎರಡನೆಯ ಶ್ಲೋಕ. ದೇವಮುನಿ ಪ್ರವರಾರ್ಚಿತ ಲಿಂಗಂ ಕಾಮದಹನ ಕರುಣಾಕರ ಲಿಂಗಂ ರಾವಣ ದರ್ಪ ವಿನಾಶಕ ಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ಎಲ್ಲ ಋಷಿಮುನಿಗಳು ಮತ್ತು ದೇವಾನುದೇವತೆಗಳು ಪೂಜಿಸುವ ಕಾಮದೇವನ ಅಹಂಕಾರವನ್ನು ನಾಶಪಡಿಸಿದಂತಹ ದಯೆ ಕರುಣೆಗಳ ವರ್ಷಧಾರೆಯನ್ನೇ ಹರಿಸುವ ರಾವಣನ ಅಹಂಕಾರವನ್ನು ನಾಶಪಡಿಸಿದಂತಹ ಚಿರಂತನ ಲಿಂಗರೂಪಿ ಶಿವಪರಮಾತ್ಮರಿಗೆ ನಾನು ಶಿರಸಾಬಾಗಿ ನಮಸ್ಕರಿಸುತ್ತೇನೆ ಎಂಬುದೇ ಲಿಂಗಾಷ್ಟಕದ ಎರಡನೆಯ ಶ್ಲೋಕದ ಅರ್ಥ. ಮೂರನೆಯ ಶ್ಲೋಕ. ಸರ್ವ ಸುಗಂಧ ಸುಲೇಪಿತ ಲಿಂಗಂ ಬುದ್ಧಿ ವಿವರ್ಧನ ಕಾರಣಲಿಂಗಂ ಸಿದ್ಧ ಸುರಾಸುರ ವಂದಿತ ಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ದಿವ್ಯ ಪರಿಶುದ್ಧವಾದಂತಹ ಸುಗಂಧ ದ್ರವ್ಯಗಳಿಂದ ಅಭಿಷೇಕ ಮಾಡಲ್ಪಡುವ ಸಿದ್ಧರು, ದೇವತೆಗಳು ಮತ್ತು ಅಸುರರಿಂದ ವಂದಿಸಲ್ಪಡುವಂತಹ ಚಿರಂತನರಾದ ಲಿಂಗರೂಪಿ ಶಿವಪರಮಾತ್ಮರಿಗೆ ನಾನು ಶಿರಸಾಬಾಗಿ ನಮಸ್ಕರಿಸುತ್ತೇನೆ ಎಂಬುದೇ ಲಿಂಗಾಷ್ಟಕದ ಮೂರನೆಯ ಶ್ಲೋಕದ ತಾತ್ಪರ್ಯ. ಲಿಂಗಾಷ್ಟಕದ ನಾಲ್ಕನೆಯ ಶ್ಲೋಕ. ಕನಕ ಮಹಾಮಣಿ ಭೂಷಿತ ಲಿಂಗಂ ಫಣಿಪತಿ ವೇಷ್ಟಿತ ಶೋಭಿತ ಲಿಂಗಂ ದಕ್ಷ ಸುಯಜ್ಞ ವಿನಾಶಕ ಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ಬಂಗಾರ, ವಜ್ರ, ವೈಡೂರ್ಯಗಳಿಂದ ಕೂಡಿರುವ ಆಭರಣಗಳಿಂದ ಅಲಂಕರಿಸಲ್ಪಟ್ಟ ಸರ್ಪಗಳ ರಾಜನ ಹಾರದಿಂದ ಸುತ್ತುವರೆದಿರುವ ದಕ್ಷ ಪ್ರಜಾಪತಿಯ ಯಜ್ಞವನ್ನು ನಾಶಪಡಿಸಿದ ಚಿರಂತನವಾದ ಲಿಂಗರೂಪದ ಶಿವಪರಮಾತ್ಮರಿಗೆ ನಾನು ತಲೆಬಾಗಿ ನಮಸ್ಕರಿಸುತ್ತೇನೆ ಎಂಬುದೇ ಲಿಂಗಾಷ್ಟಕದ ನಾಲ್ಕನೆಯ ಶ್ಲೋಕದ ತಾತ್ಪರ್ಯ. ಲಿಂಗಾಷ್ಟಕದ ಐದನೆಯ ಶ್ಲೋಕ. ಕುಂಕುಮ ಚಂದನ ಲೇಪಿತ ಲಿಂಗಂ ಪಂಕಜಹಾರ ಸುಶೋಭಿತ ಲಿಂಗಂ ಸಂಚಿತ ಪಾಪ ವಿನಾಶನ ಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ಕುಂಕುಮ ಮತ್ತು ಚಂದನದಿಂದ ಲೇಪಿತವಾದಂತಹ ಕಮಲದ ಹಾರದಿಂದ ಅಲಂಕರಿಸಲ್ಪಟ್ಟಂತಹ ಅನೇಕ ಜನ್ಮಗಳ ಪಾಪಗಳನ್ನು ಸಂಪೂರ್ಣವಾಗಿ ನಾಶಪಡಿಸಬಲ್ಲಂತಹ ಶಕ್ತಿಯನ್ನು ಹೊಂದಿರುವ ಚಿರಂತನರಾದ ಲಿಂಗರೂಪಿ ಶಿವಪರಮಾತ್ಮರಿಗೆ ನಾನು ಶಿರಬಾಗಿ ನಮಸ್ಕರಿಸುತ್ತೇನೆ ಎಂಬುದೇ ಈ ಶ್ಲೋಕದ ತಾತ್ಪರ್ಯ. ಲಿಂಗಾಷ್ಟಕದ ಆರನೆಯ ಶ್ಲೋಕ. ದೇವಗಣಾರ್ಚಿತ ಸೇವಿತ ಲಿಂಗಂ ಭಾವೈರ್ಭಕ್ತಿ ಬಿರೇವಚ ಲಿಂಗಂ ದಿನಕರ ಕೋಟಿ ಪ್ರಭಾಕರ ಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ದೇವಾನುದೇವತೆಗಳಿಂದ ಮತ್ತು ಶಿವಗಣರಿಂದ ಅರ್ಚಿಸಲ್ಪಡುವ ಭಕ್ತಿ, ಜ್ಞಾನ ಮತ್ತು ವೈರಾಗ್ಯಗಳ ಪ್ರತೀಕರಾದ ಕೋಟಿ ಸೂರ್ಯರ ಬೆಳಕಿನಿಂದ ಪ್ರಜ್ವಲಿಸಲ್ಪಡುವಂತಹ ಚಿರಂತನರಾದ ಲಿಂಗರೂಪಿ ಶಿವಪರಮಾತ್ಮರಿಗೆ ನಾನು ನಮಸ್ಕರಿಸುತ್ತೇನೆ ಎಂಬುದೇ ಆರನೆಯ ಶ್ಲೋಕದ ತಾತ್ಪರ್ಯ.
ಏಳನೆಯ ಶ್ಲೋಕ. ಅಷ್ಟದಳೋಪರಿವೇಷ್ಟಿತಲಿಂಗಂ ಸರ್ವ ಸಮುದ್ಭವ ಕಾರಣಲಿಂಗಂ ಅಷ್ಟದರಿದ್ರ ವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ಎಂಟು ದಳಗಳ ಹೂಗಳಿಂದ ಆವೃತರಾದ, ಇಡೀ ವಿಶ್ವದ ಹುಟ್ಟಿಗೆ ಕಾರಣಕರ್ತರಾದ, ತನ್ನ ಭಕ್ತರ ಎಂಟು ಬಗೆಯ ದಾರಿದ್ರ್ಯವನ್ನು ನಾಶಪಡಿಸುವ ಚಿರಂತನರಾದ ಲಿಂಗರೂಪಿ ಶಿವಪರಮಾತ್ಮರಿಗೆ ನಾನು ಶಿರಬಾಗಿ ನಮಸ್ಕರಿಸುತ್ತೇನೆ ಎಂಬುದೇ ಏಳನೆಯ ಶ್ಲೋಕದ ತಾತ್ಪರ್ಯ. ಎಂಟನೆಯ ಶ್ಲೋಕ. ಸುರಗುರು ಸುರವರ ಪೂಜಿತ ಲಿಂಗಂ ಸುರವನ ಪುಷ್ಪ ಸದಾರ್ಚಿತ ಲಿಂಗಂ ಪರಮ ಪದಂ ಪರಮಾತ್ಮಕ ಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ದೇವಾನುದೇವತೆಗಳ ಗುರು ಬೃಹಸ್ಪತಿಯಿಂದ ದೇವೋತ್ತಮರಿಂದಲೂ ಪೂಜಿತಗೊಳ್ಳುವ, ದೇವಲೋಕದ ಹೂದೋಟದಿಂದ ಆಯ್ದ ಪುಷ್ಪಗಳಿಂದ ಪೂಜಿತಗೊಳ್ಳುವಂತಹ ಅತ್ಯುತ್ತಮವಾದುದಕ್ಕಿಂತಲೂ ಅತ್ಯುತ್ತಮವಾದ ಚಿರಂತನರಾದ ಶಿವಲಿಂಗಕ್ಕೆ ನಾನು ತಲೆಬಾಗಿ ನಮಸ್ಕರಿಸುತ್ತೇನೆ ಎಂಬುದೇ ಲಿಂಗಾಷ್ಟಕದ ಎಂಟನೆಯ ಶ್ಲೋಕದ ತಾತ್ಪರ್ಯ. ಲಿಂಗಾಷ್ಟಕಂ ಮಿದಂ ಪುಣ್ಯಂ ಯಾ ಪಠೇ ಶಿವಸನ್ನಿಧೌ ಶಿವಲೋಕಮವಾಪ್ನೋತಿ ಶಿವೇನ ಸಹ ಮೋದತೆ. ಈ ಲಿಂಗಾಷ್ಟಕಂ ಪವಿತ್ರವಾದ ಸ್ತೋತ್ರವಾಗಿದೆ. ಶಿವದೇವರ ಸನ್ನಿಧಿಯಲ್ಲಿ ಈ ಲಿಂಗಾಷ್ಟಕವನ್ನು ಪಠಣ ಮಾಡುವವರು ಶಿವದೇವರ ನಿವಾಸವನ್ನು ಪಡೆದುಕೊಳ್ಳುತ್ತಾರೆ ಮತ್ತು ಶಿವಪರಮಾತ್ಮರ ಸನ್ನಿಧಿಯಲ್ಲಿ ಅವರು ಆನಂದದಿಂದಿರುತ್ತಾರೆ. ಲಿಂಗಾಷ್ಟಕ ಪಠಣದ ಪ್ರಯೋಜನಗಳು. ಲಿಂಗಾಷ್ಟಕ ಸರ್ವ ದುಃಖಗಳನ್ನು ನಿವಾರಿಸುವಂತಹ ಸ್ತೋತ್ರವಾಗಿದೆ. ಲಿಂಗಾಷ್ಟಕವನ್ನು ಪಠಣ ಮಾಡುವುದರಿಂದ ನಾವು ಮಾಡಿದ ಪಾಪಗಳೆಲ್ಲ ಪರಿಹಾರವಾಗಿ ನಾವು ಪಡುತ್ತಿರುವ ಕಷ್ಟಗಳೆಲ್ಲ ದೂರಾಗುತ್ತವೆ. ಶಿವನ ವಾಸಸ್ಥಾನದಲ್ಲಿ ಅಂದರೆ ಶಿವದೇಗುಲಗಳಲ್ಲಿ ಲಿಂಗಾಷ್ಟಕವನ್ನು ಪಠಿಸಿದರೆ ವ್ಯಕ್ತಿ ಶಿವಲೋಕದಲ್ಲಿ ಅಂದರೆ ಕೈಲಾಸದಲ್ಲಿ ಶಾಶ್ವತ ಸ್ಥಾನವನ್ನು ಪಡೆದುಕೊಳ್ಳುತ್ತಾನೆ. ಈ ಸ್ತೋತ್ರ ಪಠಣ ಮಾಡುವುದರಿಂದ ನಂಬಲ ಸಾಧ್ಯವಾದಂತಹ ಯಶಸ್ಸು ಮತ್ತು ಸಂತೋಷ ನಮ್ಮದಾಗುತ್ತದೆ. ಲಿಂಗಾಷ್ಟಕವನ್ನು ಪಠಿಸುವುದರಿಂದ ಯಾವ ಕೆಲಸ ಅಸಾಧ್ಯ ಎಂದುಕೊಂಡಿರುತ್ತೇವೆಯೋ ಆ ಕೆಲಸ ಪವಾಡವೆಂಬಂತೆ ನಡೆಯುತ್ತದೆ. ಅಪಾರವಾದ ಸಂಪತ್ತು ಮತ್ತು ಶ್ರೀಮಂತಿಕೆ ಮನೆಗೆ ಹರಿದು ಬರುತ್ತದೆ. ವಿದೇಶ ಪ್ರಯಾಣದಲ್ಲಿ ಆಸಕ್ತಿ ಇದ್ದಲ್ಲಿ ಲಿಂಗಾಷ್ಟಕವನ್ನು ಪಠಿಸಿದರೆ ವಿದೇಶ ಪ್ರಯಾಣ ಯೋಗ ಒದಗಿ ಬರುತ್ತದೆ. ಲಿಂಗಾಷ್ಟಕ ಪಾರಾಯಣದಿಂದ ಹೃದಯದ ಆರೋಗ್ಯ ಉತ್ತಮಗೊಳ್ಳುವುದಲ್ಲದೆ ಆರೋಗ್ಯ ವ್ಯವಸ್ಥೆಯ ಮೇಲೆ ಧನಾತ್ಮಕ ಪರಿಣಾಮ ಬೀರುತ್ತದೆ. ಲಿಂಗಾಷ್ಟಕ ಪಠಣದಿಂದ ಮಾನಸಿಕ ಒತ್ತಡ ದೂರಾಗುತ್ತದೆ. ಆತ್ಮೀಯರೇ, ಲಿಂಗಾಷ್ಟಕ ಸ್ತೋತ್ರದ ಕುರಿತಾಗಿ ಸಾಕಷ್ಟು ಮಹತ್ವದ ಮಾಹಿತಿಯನ್ನು ಒಂದೊಂದಾಗಿ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.